ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತು ಇದರ 64ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ದಿವಸ ನಾವು ಆರಿಸ್ಕೊಂಡಿರುವಂಥದ್ದು 1963ರ ಇಸ್ವಿಯಲ್ಲಿ ತೆರೆ ಕಂಡಂಥ ವೀರಕೇಸರಿ ಎನ್ನುವಂತಹ ಸಿನಿಮಾದ್ದು. ಆ ಕಾಲದಲ್ಲಿ ಈ ಸಿನಿಮಾ ಬಹಳ ಸಾಕಷ್ಟು ಜನಪ್ರಿಯವಾಗಿತ್ತು. ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಆರ್ ನಾಗೇಂದ್ರ ರಾವ್, ಲೀಲಾವತಿ, ಬಾಲಕೃಷ್ಣ ಇವರೆಲ್ಲರೂ ಕೂಡ ನಟಿಸಿದ್ದಾರೆ. ಈ ಸಿನಿಮಾದ ನಿರ್ದೇಶನ ವಿಠಲಾಚಾರ್ಯ ಅಂಥೇಳಿ ಒಳ್ಳೆಯ ನಿರ್ದೇಶಕರಾಗಿದ್ದರು ಅವರು. ಜೊತೆಗೆ ಇದಕ್ಕೆ ಸಂಗೀತ ಸಂಯೋಜನೆ ಮಾಡಿದವರು ಘಂಟಸಾಲ. ಘಂಟಸಾಲ ಅವರು ಕೂಡ ಹಾಡಿದ್ದಾರೆ ಇದರಲ್ಲಿ. ಇದೊಂದು ಕತೆ ಹೇಳುತ್ತೆ. ಸಣ್ಣದಾಗಿ ಹೇಳಬೇಕು, ಚಿಕ್ಕದಾಗಿ ಹೇಳಬೇಕು ಅಂದರೆ, ಆ ಕಾಲದಲ್ಲಿ ಇದ್ದಂಥ ಕೆಲವು ದುಷ್ಟರಾಜರ ದಬ್ಬಾಳಿಕೆ, ಪ್ರಜೆಗಳಂದರೆ ಒಂಥರ ತಾತ್ಸಾರ ಮನೋಭಾವನೆ, ತಮ್ಮ ದರ್ಪದಿಂದ, ದರ್ಪದ ಅಮಲಿನಿಂದ ಪ್ರಜೆಗಳ ಕಡೆ ಗಮನ ಕೊಡದೇ ಇರುವಂಥದ್ದು, ಈ ತರಹ ಪರಿಸ್ಥಿತಿ. ಆಗ ಅದೇ ರಾಜ್ಯದ ಒಬ್ಬ ಪ್ರಜೆ, ಸಾಮಾನ್ಯ ಪ್ರಜೆ, ಪುರುಷ ಇದರ ವಿರುದ್ಧ ಸೆಟೆದು ನಿಲ್ತಾನೆ, ವಿರುದ್ಧ ಹೋರಾಟವನ್ನು ಮಾಡ್ತಾನೆ. ಅದೇ ಈ ಕಥೆ. ಮತ್ತು ಇದ್ರ ಜೊತೆಗೆ ಪ್ರೇಮ, ಪ್ರೀತಿ ಮೂರು ಮತ್ತೊಂದು ಎಲ್ಲವೂ ಕೂಡ ಈ ಒಂದು ಕಥೆಯಲ್ಲಿ ಬರುತ್ತೆ. ಲೀಲಾವತಿ ರಾಜ್ಕುಮಾರಿ ಪಾತ್ರ ಮಾಡಿದ್ದಾರೆ. ಅದರಲ್ಲಿ ಇಟ್ಟಿರುವಂಥ ಹಾಡು ಅಂತ ಹೇಳಿದ್ರೆ, ಸ್ವಾಭಿಮಾನದ ನಲ್ಲೆ ಸಾಕು ಸಂಯಮ ಬಲ್ಲೆ ಅನ್ನುವಂಥದ್ದು. ಇದನ್ನು ಕೂರಾ ಸೀತಾರಾಮ್ ಶಾಸ್ತ್ರಿಯವರು ಬರೆದಿದ್ದಾರೆ. ತುಂಬ ಸೊಗಸಾಗಿ ಬರೆದಿದ್ದಾರೆ. ಈ ಥರ ಪರಿಸ್ಥಿತಿಯಲ್ಲಿ ಮೇನ್ ಕ್ಯಾರೆಕ್ಟರ್ ರಾಜ್ಕುಮಾರ್ ಇರ್ತಾರೆ. ಅವರಿಗೆ ನಾವು ಬುದ್ಧಿ ಕಲಿಸಲೇಬೇಕು ಅಂತ ತೀರ್ಮಾನ ಮಾಡ್ತಾರೆ. ಸೊ ಹೀಗಾಗಿ ಇವ್ರದ್ದೇ ಆದಂಥ ಒಂದು ಗುಂಪಿರುತ್ತೆ. ಆ ಗುಂಪೆಲ್ಲ ವಾಸಿಸ್ತಿರೋದು ಹಳ್ಳಿಗಾಡುಗಳಲ್ಲಿ. ಇವ್ರಿಗೆ ಯಾರಿಗೂ ತಕ್ಷಣ ಗೊತ್ತಾಗಬಾರ್ದಲ್ಲ, ಆ ರೀತಿಯಲ್ಲಿ ಅವರು ಯಾವುದೋ ಒಂದು ಗುಪ್ತವಾದಂಥ ಸ್ಥಳ, ಯಾರಿಗೂ ಕಾಣದೇ ಇರುವಂಥ ಸ್ಥಳ, ಕಾಡು ಮೇಡು, ಇನ್ನೊಂದು ಮೂರು ಮತ್ತೊಂದು, ಆ ರೀತಿಯಲ್ಲಿ ವಾಸವಾಗಿದ್ದುಕೊಂಡು ಅಲ್ಲಿ ನೆಲೆಸಿದ್ದು ಈ ಚಟುವಟಿಕೆನೆಲ್ಲ ನಡೆಸ್ತಿರ್ತಾರೆ. ಒಂದು ಸನ್ನಿವೇಶ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಚೆನ್ನಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಸಾಹಿತ್ಯನೂ ತುಂಬ ಚೆನ್ನಾಗಿದೆ. ಅದು ಸ್ವಾಭಿಮಾನದ ನಲ್ಲೆ. ಆ ರಾಜಕುಮಾರಿ ಲೀಲಾವತಿ ಕುದುರೆ ಮೇಲೆ ಬರ್ತಿರುವಂಥ ಒಂದು ಸನ್ನಿವೇಶ. ಆಗ ಯಾರು ಈ ಹೀರೋ ರಾಜ್ಕುಮಾರ್ ಅವರು ಇರ್ತಾರೆ, ಅವರು ಕಾಡುಗಳಲ್ಲೇ ವಾಸ ಇದ್ದು, ಹಳ್ಳಿ ಹಳ್ಳಿಗಳಲ್ಲಿ ವಾಸವಾಗಿದ್ದು, ಮತ್ತು ಅಲ್ಲಿದ ಪರಿಸರ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಲ್ಲಿ ಹೋರಾಟ ಮಾಡಿದ್ರೆ ಎಲ್ಲಿ ತಪ್ಪಿಸ್ಕೋಬೇಕು, ಎಲ್ಲಿ ಬಚ್ಚಿಟ್ಕೊಳ್ಬೇಕು ಎಲ್ಲವೂ ಗೊತ್ತಿರುತ್ತೆ. ಹೀಗಾಗಿ ಒಂದು ಈ ಹಾಡನ್ನು ಒಂದು ಕಾಡಿನಲ್ಲೇ ಒಂದು ಚಿತ್ರೀಕರಿಸಿದ್ದಾರೆ. ಅದು ಬಹಳ ಸುಂದರವಾಗಿದೆ. ಇದೊಂಥರ ವಿಶೇಷವಾಗಿದೆ ಅದು. ಆಕೆ ಕುದುರೆ ಮೇಲೆ ಬರ್ತಿರ್ಬೇಕಾದ್ರೆ ಸೈನಿಕರ ಜೊತೆ ಎಲ್ಲ ಬರ್ತಿರ್ತಾರೆ.
ಆಕೆಗೆ ಯಾರಿಗೂ ಕಾಣಿಸದೆ ಈ ಹಾಡು ಹೊರ ಬರ್ತಾ ಇರುತ್ತೆ. ಎಲ್ಲಿದ್ದಾರೆ ಅಂತ ಗೊತ್ತಾಗಲ್ಲ. ಆವಾಗ ಇವರೇನು ಮಾಡಿದ್ದಾರೆ, ಈ ಚಿತ್ರೀಕರಣ ಕೊಂಬೆಗಳ ಮಧ್ಯದಲ್ಲಿ, ಬೇರೆ ಬೇರೆ ಕೊಂಬೆಗಳ ಮಧ್ಯದಲ್ಲಿ ಅಲ್ಲಿಂದ ಹಾಡುವಂಥದ್ದು ಒಂದು ಚಿತ್ರೀಕರಣ ಮಾಡಿದ್ದಾರೆ. ಭಾಳ ಸೊಗಸಾಗಿದೆ. ಪ್ರಾರಂಭದಲ್ಲೇ ಆಲಾಪ ಏನಿದೆ, ಆ ಆಲಾಪೆ ಹೇಳುತ್ತೆ, ಆ ಒಂದು ವಾತಾವರಣ ಒಂದು ಚಿತ್ರಣವನ್ನು ಕೊಡುತ್ತೆ. ಕಡೆಗೆ ಮುಗಿಬೇಕಾದ್ರೂ ಒಂದು ಆಲಾಪ ಇದೆ, ಅಂದರೆ ಈ ಸಿನಿಮಾ ಹಾಡು ಮುಗಿಬೇಕಾದ್ರೂ ಆಲಾಪ ಇದೆ, ಅದು ಕೂಡ ಬಹಳ ಸೊಗಸಾಗಿದೆ. ಆಕೆಯನ್ನು ಅಪಹರಿಸಿ ಕುದುರೆ ಮೇಲೆ ಪರಾರಿಯಾಗೋದು, ಅದು ಹೋಗಬೇಕಾದ್ರೂ ಕೂಡ ಬಹಳ ಚೆನ್ನಾಗಿದೆ. ಅದನ್ನು ಈ ಚಿತ್ರೀಕರಣದಲ್ಲಿ ಯಾವುದು ಸಾಹಿತ್ಯನೂ ಎಷ್ಟು ಚೆನ್ನಾಗಿದೆ ಅಂದರೆ, ಸ್ವಾಭಿಮಾನದಲ್ಲಿ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಬಳಿಗೆ ಬಾಬಾಲೆ. ಸ್ವಾಭಿಮಾನದಲ್ಲೇ ಸಾಕು ಸಂಯಮ ಬಲ್ಲೆ, ಎಷ್ಟು ಚೆನ್ನಾಗಿದೆ ನೋಡಿ. ಆಕೆಯ ದರ್ಪಕ್ಕೆ, ಆಕೆಯ ಕ್ಯಾರೆಕ್ಟರ್ಗೆ ಎಷ್ಟು ಚೆನ್ನಾಗಿ ಸಾಹಿತ್ಯ ಬರೆದಿದ್ದಾರೆ. ಸ್ವಾಭಿಮಾನದ ನಲ್ಲೆ, ಸುಮ್ಮನೆ ಸ್ವಾಭಿಮಾನ ಅಂತ ನೀನು ಪ್ರದರ್ಶನವನ್ನು ಕೊಡಬೇಡ, ನನಗೆಲ್ಲ ಗೊತ್ತು. ಸ್ವಾಭಿಮಾನದ ನಲ್ಲೆ ಸಾಕು ಸಂಯಮ ಬಲ್ಲೆ, ಅತಿ ಗಾಂಭೀರ್ಯವನ್ನು ತೋರಿಸ್ಬೇಡ, ನನಗೆಲ್ಲ ಗೊತ್ತಿದೆ. ಹೊರಗೆ ಸಾಧನೆ, ನಾನು ಮಹಾಗಾಂಭೀರ್ಯ, ಯಾವುದಕ್ಕೂ ನಾನು ಬಗ್ಗೋದಿಲ್ಲ ಅನ್ನುವಂತೆ ಹೊರಗಡೆ ನೀನು ತೋರ್ಪಡಿಕೆಯನ್ನು ತೋರಿಸ್ತಿದ್ಯಾ. ಹೊರಗೆ ಸಾಧನೆ ಒಳಗೆ ವೇದನೆ, ನೀನು ಒಳಗಡೆ ಏನು ವೇದನೆ ಇದೆ ಅಂತ ನನಗೆ ಗೊತ್ತು, ಇಳಿದು ಬಾಬಾಲೆ ಅಂತ ಹೇಳಿ ಹೇಳ್ತಾರೆ. ನಿನ್ನ ಗರ್ವದ ಹುಸಿ ಮೌನ ಅಣ್ಣಕ್ಕೆ ಸದನ ಬಿಡೆ ನಿನ್ನ, ನಿನ್ನ ಗರ್ವದ ಹುಸಿ ಮೌನ ಅಣ್ಣಕ್ಕೆ ಸದನ ಬಿಡೆ ನಿನ್ನ. ನಿನ್ನ ಗರ್ವದ ಹುಸಿ ಮೌನ, ನಿನ್ನ ಗರ್ವ ಏನಿದೆ ಅಲ್ಲಿ ನೀನು ತೋರ್ಪಡಿಕೆ ತೋರ್ತಿರುವಂಥ ಹುಸಿ ಮೌನ ಅಂದರೆ ಸುಳ್ಳು ಸುಳ್ಳು ಮೌನ, ಅದು ನನಗೆ ಗೊತ್ತಿದೆ. ಇದಕ್ಕಾಗಿ ನಿನ್ನ ಏನೇನೋ ಈ ಕ್ಯಾರೆಕ್ಟರ್ಗಳಿದೆ, ಏನೇನೋ ನೀನು ನಟನೆ ಮಾಡ್ತಾ ಇದೀಯಾ, ಎಲ್ಲವೂ ನನಗೆ ಪ್ರತ್ಯಕ್ಷ ಕಾಣಿಸ್ತಾ ಇದೆ. ಅದಕ್ಕೆ ನಾನು ಕೆಣಕದೆ, ಛೇಡಿಸದೆ, ಅಣಕಿಸದೆ ಬಿಡೋದಿಲ್ಲ. ಅಣ್ಣಕ್ಕೆ ಸದೆನ ಬಿಡೆ ನಿನ್ನ ಅಂತ ಹೇಳುವಂಥದ್ದು. ಕಡೆಗೆ ಪುರುಷ ಸಿಂಹನ ಬಾಹುಬಂಧನ ನಿನ್ನ ಕಲ್ಯಾಣ. ಮತ್ತು ಇದೊಂದು ಪ್ರತಿಯೊಂದು ಸಾಲಿಗೂ ಎಷ್ಟು ಚೆನ್ನಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ ಅಂದರೆ, ನಿನ್ನ ಗರ್ವದ ಹುಸಿ ಮೌನ ಮರದ ಕೊಂಬೆಯ ಮಧ್ಯದಿಂದ ರಾಜ್ಕುಮಾರ್ ಹೇಳುವಂಥದ್ದು, ಅಂದರೆ ಮರದ ಮೇಲೆ ಇರ್ತಾರೆ ಅಂತ ಹೇಳಿ. ಮತ್ತು ಇನ್ನೊಂದು ಸರಿ ಅಣ್ಣಕ್ಕೆ ಸದನ ಬಿಡೆ ನಿನ್ನ, ಮತ್ತೊಂದು ಕಡೆ ಕೊಂಬೆ ಮೇಲೆ, ಹೀಗೆ ಬೇರೆ ಬೇರೆ ಬರೀ ಮರದ ಮೇಲೇ ಇದು ಚಿತ್ರೀಕರಣ ಮಾಡಿದ್ದಾರೆ. ಮತ್ತೆ ಅದನ್ನು ಏನೋ ಆ್ಯಕ್ಷನ್ಗೆ ಅವರು ಹೇಳಿದಂಥ ಇದಕ್ಕೇ ಯಾವುದೋ ರಿಯಾಕ್ಷನ್ ಶಾಟ್ ಅಂತ ಏನು ಹೇಳ್ತೀವಿ, ರಿಯಾಕ್ಷನ್ ಕೊಡುವಂಥದ್ದು ಆ ಲೀಲಾವತಿಯವರು, ಅದು ಭಾಳ ಭಾಳ ಚೆನ್ನಾಗಿದೆ. ಅದು ತುಂಬ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡು ಪಿಕ್ಚರೈಸೇಷನ್ ಭಾಳ ಸುಂದರವಾಗಿ ಕಾಣುತ್ತೆ. ಮತ್ತು ಆ ಕಾಡಿನ ವಾತಾವರಣದಲ್ಲಿ ಬಿಳಲುಗಳ ಮೇಲೆ ಇಲ್ಲಿಂದ ಆ ಮರಕ್ಕೆ, ಅಲ್ಲಿಂದ ಈ ಮರಕ್ಕೆ ಹಾರುವಂಥ ಹೋಗುವಂಥದ್ದು, ಅಲ್ಲಿಂದ ಇಲ್ಲಿಗೆ ಇಷ್ಟೆಲ್ಲ ಚಟುವಟಿಕೆ ನಡೆದರೂ ಕೂಡ ಬರ್ತಿರೋಂಥ ಸೈನಿಕರಿಗೆ ಮತ್ತು ರಾಜಕುಮಾರಿ ಲೀಲಾವತಿ ಏನಿರ್ತಾರೆ ಅವ್ರು ಎಲ್ಲಿಂದ ಹಾಡು ಹೇಳ್ತಿದ್ದಾರೆ, ಎಲ್ಲಿಂದ ಬರ್ತಿದೆ ಗೊತ್ತಾಗಲ್ಲ. ಆ ರೀತಿ ಒಂಥರಹ ಸುಂದರವಾಗಿ ಚಿತ್ರೀಕರಣವನ್ನು ಮಾಡಿದ್ದಾರೆ. ಕಡೆಯಲ್ಲಿ ಇವ್ರಿಗೆಲ್ಲ ಆಟ ಆಡಿಸಿ, ಸೈನಿಕರಿಗೆಲ್ಲ ಆಟ ಆಡಿಸಿ ಅವ್ರಿಗೆ ಗೊತ್ತಾಗೋದೇ ಇಲ್ಲ ಎಲ್ಲಿಂದ ಬರ್ತಾಯಿದೆ ಅಂತ ಹೇಳಿ. ಕಡೆಗೆ ಬಂದು ಒಂದು ಕೊಂಬೆಯಿಂದ ಆಕೆ ಬಂದ ಕುದುರೆ ಮೇಲೆ ನಿಂತ್ಕೊಂಡಾಗ ಅಲ್ಲಿಂದ ಅಪಹರಿಸ್ಕೊಂಡು ಹೋಗುವಂಥದ್ದು. ಅದಾದ ನಂತರ ಕರ್ಕೊಂಡು ಹೋಗಿ ಜನಗಳ ಕಷ್ಟ ಹೇಗಿರುತ್ತೆ ಏನು ಅಂಥೇಳಿ ಅದಕ್ಕೋಸ್ಕರ ನಾನು ಕರ್ಕೊಂಬಂದೆ, ನೋಡಿ ಯಾವ ಥರ ಇದೆ, ನೋಡಿ ಯಾವ ಥರ ಇದೆ ಅಂತೆಲ್ಲ ಹೇಳಿ ಅಂತಂದೊಂದು ಮುಂದಿನ ಕಥೆ ಹೋಗುತ್ತೆ. ಒಟ್ಟಾರೆ ಇದು ಹೇಳಬೇಕು ಅಂದರೆ ತುಂಬ ಸುಂದರವಾಗಿ ಪಿಕ್ಚರೈಸೇಷನ್ ಆಗಿದೆ. ಮತ್ತು ಅದನ್ನ ಎಡಿಟಿಂಗ್ ವರ್ಕ್ ಇದೆಯಲ್ಲ, ಸಂಕಲನ ಇದೆಯಲ್ಲ, ತುಂಬ ಸೊಗಸಾಗಿ ಮಾಡಿದ್ದಾರೆ. ಆ ರಾಜ್ಕುಮಾರ್ ಅವರು ಹೇಳೋದಕ್ಕೂ ಅದರ ತಕ್ಕಾಗಿ ಕೌಂಟ್ರ್, ಆ ತಕ್ಕಾಗಿ ಅವರು ರಿಯಾಕ್ಷನ್ ಕೊಡೋದಕ್ಕೂ, ಆ ಫೇಶಿಯಲ್ ಎಕ್ಸ್ಪ್ರೆಷನ್ ಅಂತೀವಲ್ಲ, ಆ ಮುಖದಲ್ಲಿ ಅಭಿವ್ಯಕ್ತಿಪಡಿಸುವಂತಹ ಭಾವ ಇದೆಯಲ್ಲ, ಭಾಳ ಚೆನ್ನಾಗಿದೆ ಆ ಒಂದು ಪಿಕ್ಚರೈಸೇಷನ್ನು. ಘಂಟಸಾಲ ಅವರು ಸೊಗಸಾಗಿ ಹಾಡಿದ್ದಾರೆ. ಭಾಳ ಒಳ್ಳೆಯ ಸಿನಿಮಾ ಇದು ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಈ ಒಂದು ಘಂಟಸಾಲ ಅವರು ಹಾಡಿರುವಂಥ ಗೀತೆಯನ್ನು ಡಾಕ್ಟರ್ ಕೃಷ್ಣಪ್ಪ, ಸರ್ಕಾರಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲರು, ಅವರು ಈಗ ಹಾಡ್ತಾ ಇದ್ದಾರೆ. ಕೇಳೋಣ.
ಓಹೋ ಓಹೋ ಓಹೋ. ಸ್ವಾಭಿಮಾನದ ನಲ್ಲೆ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ, ಇಳಿದು ಬಾಬಾಲೆ ಸ್ವಾಭಿಮಾನದ ನಲ್ಲೆ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ, ಇಳಿದು ಬಾಬಾಲೆ ಸ್ವಾಭಿಮಾನದ ನಲ್ಲೆ. ಮೂಡಿ ಚಂದಿರ ನಿನಗಾಗಿ ಕೂಡಿ ತಂಬೆಲರೆನಗಾಗಿ, ಮೂಡಿ ಚಂದಿರ ನಿನಗಾಗಿ ಕೂಡಿ ತಂಬೆಲರೆನಗಾಗಿ, ನೋಡು ಪ್ರಿಯತಮೆ ಹಾಲು ಹುಣ್ಣಿಮೆ ತಂದ ನಮಗಾಗಿ ಸ್ವಾಭಿಮಾನದ ನಲ್ಲೆ. ಓಹೋ ಓಹೋ ಓಹೋ. ನಿನ್ನ ಗರ್ವದ ಹುಸಿ ಮೌನ ಅಡಗಿಸದೆ ನಾ ಬಿಡೆ ನಿನ್ನ, ನಿನ್ನ ಗರ್ವದ ಹುಸಿ ಮೌನ ಅಡಗಿಸದೆ ನಾ ಬಿಡೆ ನಿನ್ನ, ಪುರುಷ ಸಿಂಹನ ಬಾಹುಬಂಧನ ನಿನ್ನ ಕಲ್ಯಾಣ ಸ್ವಾಭಿಮಾನದ ನಲ್ಲೆ. ಓಹೋ ಓಹೋ ಓಹೋ.
ತಾವೆಲ್ಲರೂ ಕೂಡ ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಉದ್ದೇಶ ಏನಂದರೆ, ನಮ್ಮ ಪರಂಪರೆ ಯಾವುದೇ ಒಂದು ಕ್ಷೇತ್ರ ಆಗಬಹುದು, ಅದು ಸಿನಿಮಾ ಕ್ಷೇತ್ರ ಇರ್ಬೋದು, ಭಾಷಾ ಮಾಧ್ಯಮ ಇರಬಹುದು, ಪರಿಸರ ಇರಬಹುದು, ದೇಶಭಕ್ತಿ ಇರ್ಬೋದು, ಹೀಗೆ ಹಲವಾರು ವಿಚಾರಗಳಲ್ಲಿ ಈ ಒಂದು ಒಳ್ಳೆಯ ವಿಷಯಗಳನ್ನು ನಾವು ವಿವಿಧ ರೀತಿಯಲ್ಲಿ ಆಯಾಮಗಳಲ್ಲಿ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ತಮ್ಮ ಪರಿಚಯದವರನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.